Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತಿ ಏನಪ್ಪ ಅಂತಂದರೆ, ನಾವು ಹೇಗಿದ್ದೀವೋ ಹಾಗೆ ಬಹಳ ಚೆನ್ನಾಗಿದ್ದೀವಿ ಕಣ್ರಿ. ನಮ್ಮನ್ನು ನಮಗಿಂತ ಚೆನ್ನಾಗಿ ಬೇರೆಯವ್ರು ಯಾರೂ ಹ್ಯಾಂಡ್ಲ್ ಮಾಡೋದಕ್ಕಾಗೋದಿಲ್ಲ ಅಂತ ಈ ಕತೆ ಹೇಳ್ತಾ ಹೋಗುತ್ತೆ. ಒಂದು ಪುಟ್ಟ ಆಮೆ, ಆ ಆಮೆ ತುಂಬ ಅಳ್ತಾ ಇರುತ್ತೆ. ಅಯ್ಯೋ, ನಾನು ನೋಡೋಕ್ಕೆ ಚೆನ್ನಾಗಿಲ್ಲ, ನನ್ನ ನಿಧಾನ ಅಂದರೆ ನಿಧಾನ, ನನ್ನನ್ನು ಯಾರೂ ಇಷ್ಟಪಡೋದಿಲ್ಲ, ಅದೇ ಜಿಂಕೆನೆಲ್ಲರೂ ಇಷ್ಟಪಡ್ತಾರೆ, ನವಿಲನ್ನೆಲ್ಲರೂ ಇಷ್ಟಪಡ್ತಾರೆ, ಹಾಗೆ ಹೀಗೆ ಅಂತ ತುಂಬ ಅಳ್ತಾ ಇರುತ್ತೆ. ಅಲ್ಲೇ ಒಬ್ಬರು ಸಾಧು ಇರ್ತಾರೆ. ಆ ಸಾಧು ಕೇಳ್ತಾರೆ, ಯಾಕೆ ಏನಾಯಿತು? ಇಲ್ಲ, ನನ್ನ ಜೀವನ ನನಗೆ ಸಾಕಾಗೋಗಿದೆ, ನಿಮಗೆ ಗೊತ್ತಿಲ್ಲ, ಹಾಗೆ ಹೀಗೆ ಅಂತ ತನ್ನ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ಳುತ್ತೆ. ಆಗ ಸಾಧುಗಳು ಹೇಳ್ತಾರೆ, ಸರಿ ನೀನು ಏನಾಗಬೇಕು ಹೇಳು, ಅದೇ ಪ್ರಾಣಿಯನ್ನಾಗಿ ನಾನು ನಿನಗೆ ಮಾಡಿಕೊಡ್ತೇನೆ ಅಂತ ಹೇಳ್ತಾರೆ. ಅದು ತುಂಬ ಯೋಚನೆ ಮಾಡಿ, ನಾನು ತುಂಬ ಸುಂದರವಾದ ಬಲಿಷ್ಠವಾದ ಕುದುರೆ ಆಗಬೇಕು ಅಂತ ಕೇಳುತ್ತೆ. ಅವರು ಮಂತ್ರವನ್ನು ಉಚ್ಚಾರಣೆ ಮಾಡಿ ಅದನ್ನು ಕುದುರೆಯನ್ನಾಗಿ ಮಾಡ್ತಾರೆ. ಅದು ಓಡ್ತಿರುತ್ತೆ. ಆ ಅದು ಊರಲ್ಲೆಲ್ಲ ಓಡಬೇಕಾದ್ರೆ ಜನ ಎಲ್ಲ ಚಪ್ಪಾಳೆ ತಟ್ತಾ ಇರ್ತಾರೆ. ಅಷ್ಟೆಲ್ಲ ಅಪ್ಪ ಎಷ್ಟು ಬಲಿಷ್ಠವಾಗಿದೆಯಪ್ಪ, ಎಷ್ಟು ಚೆನ್ನಾಗಿದೆಯಪ್ಪ ಅಂತ ಹೊಗಳ್ತಾ ಇರ್ತಾರೆ. ಆದರೆ ಇದನ್ನು ನೋಡಿದ ಒಬ್ಬ ಸೇಟು ಏನು ಮಾಡ್ತಾನೆ, ಆ ಕುದುರೆಯನ್ನು ಪಳಗಿಸಿ ತನ್ನ ಕೆಲಸಕ್ಕೆ ಇಟ್ಕೊತಾನೆ. ಅದರ ಮೇಲೆ ಬಹಳ ಭಾರವನ್ನು ಹಾಕಿ ಪ್ರತಿನಿತ್ಯದ ಅವನ ಸರಕುಗಳನ್ನು ಅದ್ರ ಮೇಲೆ ಸಾಗಿಸ್ತಾ ಇರ್ತಾನೆ. ಇದಕ್ಕೆ ಸಂಜೆ ಆಗೋಷ್ಟರಲ್ಲಿ ಸಾಕಾಗೋಗ್ತಿರುತ್ತೆ. ಅಯ್ಯೋ, ನನ್ನ ಕೈಲಾಗೋದೇ ಇಲ್ಲ ಅಂತ ಅಂತ ಯೋಚನೆ ಮಾಡಿ ಹೇಗೋ ಉಪಾಯ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಮತ್ತೆ ಅದೇ ಸಾಧು ಹತ್ರ ಬರುತ್ತೆ. ಇಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ಕುದುರೆಯಾಗಿ ಅವನು ಕಟ್ಟು ಹಾಕ್ತಾನೆ, ಎಷ್ಟೊಂದು ಭಾರ ಹೊರಿಸ್ತಾನೆ, ಹಾಗೆ ಹೀಗೆ ಅಂತೆಲ್ಲ ಮತ್ತೆ ಕಂಪ್ಲೇಂಟ್ ಮಾಡುತ್ತೆ. ಸರಿ ಹೋಗಲಿ, ನೀನೇನಾಗಬೇಕು ಹೇಳು? ನಾನು ಪಕ್ಷಿ ಆಗಬೇಕು, ತುಂಬ ಬಲಿಷ್ಠವಾದ ಪಕ್ಷಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅದನ್ನು ಹದ್ದಾಗಿ ಮಾಡ್ತಾರೆ. ಅದು ಹಾರೋಗುತ್ತೆ. ಹಾರು ಹೋಗಿ ಎಲ್ಲ ಕಡೆ ಹಾರ್ತಿರುತ್ತೆ. ಆದರೆ ಪಕ್ಷಿಗೂ ಸಹ ಅದರದ್ದೇ ಆದ ನೋವು ನಲಿವು ಎಲ್ಲ ಇರೋದ್ರಿಂದ ಅದು ಈ ಮಳೆಗೆ ಬಿರುಗಾಳಿಗೆ ತನ್ನನ್ನು ತಾನು ಸಹಿಸ್ಕೊಳ್ಳೋದಕ್ಕಾಗೋದೇ ಇಲ್ಲ. ಅಷ್ಟೇ ಅಲ್ಲದೆ ಬೇಟೆಗಾರರ ಕಣ್ಣು ಕೂಡ ಈ ಹದ್ದಿನ ಮೇಲಿರುತ್ತೆ. ಮತ್ತೆ ಅದು ಸಾಧುಗಳ ಬಳಿ ಬರುತ್ತೆ. ಸಾಧುಗಳೇ, ನನಗೆ ಈ ಜೀವನ ಬೇಡ. ಹಾಗಿದ್ರೆ ಏನಾಗಬೇಕು ನೀನು? ಇಲ್ಲ, ನಾನು ತುಂಬ ಯೋಚನೆ ಮಾಡಿದೆ, ಯೋಚನೆ ಮಾಡಿದ ಮೇಲೆ ಅನ್ನಿಸ್ತು ನಾನು ಆಮೆಯಾಗೆ ಬಹಳ ನೆಮ್ಮದಿಯಾಗಿದ್ದೆ, ಅದರ ಮಹತ್ವ ನನಗೆ ಗೊತ್ತಾಗಲೇ ಇಲ್ಲ ಅಂತ ಹೇಳುತ್ತೆ. ಆಗ ಸಾಧುಗಳು ಮತ್ತೆ ನಕ್ಬಿಟ್ಟು ಅದನ್ನು ಮತ್ತೆ ಆಮೆಯನ್ನಾಗಿ ಮಾಡ್ತಾರೆ. ಯಾಕೆ ಈ ಕತೆ ಹೇಳಿದೆ ಇವತ್ತು ಅಂತ ಅಂದರೆ, ನಾವು ಅಂದ್ಕೊಳ್ತೀವಿ, ಅಯ್ಯೋ ಅವ್ರು ತುಂಬ ಚೆನ್ನಾಗಿದ್ದಾರೆ, ಇವ್ರು ತುಂಬ ಚೆನ್ನಾಗಿದ್ದಾರೆ, ಅವ್ರು ಸುಖವಾಗಿದ್ದಾರೆ, ಇವ್ರು ಸುಖವಾಗಿದ್ದಾರೆ, ಇವ್ರಿಗೆ ಆ ಕಷ್ಟ ಇಲ್ಲ, ನನಗೆ ಮಾತ್ರ ಭಗವಂತ ಕಷ್ಟ ಕೊಟ್ಬಿಟ್ಟಿದ್ದಾನೆ, ಹಾಗೆ ಹೀಗೆ ಅಂತ ಭಗವಂತನಿಗೆ ಪ್ರತಿನಿತ್ಯ ನಾವು ಬೈತಾ ಇರ್ತೀವಿ. ಆದರೆ ನಾವು ಯಾವ ವ್ಯಕ್ತಿಯನ್ನು ನೋಡ್ತೀವಿ ಆ ವ್ಯಕ್ತಿಯ ಕಷ್ಟ ಆ ವ್ಯಕ್ತಿಗೆ ಮಾತ್ರ ಗೊತ್ತಿರುತ್ತೆ. ಒಂದು ಸಲ ಲತಾ ಮಂಗೇಶ್ಕರ್ ಅವರು ಸಹ ಈ ಮಾತನ್ನು ಹೇಳ್ತಾರೆ, ನೀವು ಮುಂದೆ ಏನಾಗಬೇಕು ಅಂದಾಗ ನಾನು ಏನಾದರೂ ಪರವಾಗಿಲ್ಲ, ಆದರೆ ಲತಾ ಮಂಗೇಶ್ಕರ್ ಮಾತ್ರ ಆಗೋದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಈವನ್ ಸಚಿನ್ ತೆಂಡೂಲ್ಕರ್ ಸಹ ಈ ಮಾತನ್ನು ಹೇಳ್ತಾರೆ, ಹೌದು ನಾನು ಮುಂದೆ ಸಚಿನ್ ತೆಂಡೂಲ್ಕರ್ ಆಗೋದಿಲ್ಲ. ಯಾಕೆ ಅಂದರೆ ಅವರ ಜೀವನದಲ್ಲಿ ಅವರು ಏನೆಲ್ಲ ಸ್ಟ್ರಗಲ್ ಮಾಡಿರ್ತಾರೆ ಅಂತ ಕೇವಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ವಿನಃ ಬೇರೆಯವರಿಗೆ ನೋಡೋರಿಗೆ ಗೊತ್ತಾಗೋದೇ ಇಲ್ಲ. ನಾವೆಲ್ಲರೂ ಸಹ ಅತ್ಯಮೂಲ್ಯವಾದ ರತ್ನಗಳು. ಯಾಕೆ ಅಂದರೆ ನಮ್ಮ ಈ ಜೀವನವನ್ನು ಭಗವಂತ ನಿರೂಪಣೆ ಮಾಡ್ತಾ ಇರ್ತಾನೆ. ಅಂದರೆ ಅವನು ಆಡಿಸಿದ ಹಾಗೆ ಆಡೋ ಗೊಂಬೆಗಳು ಅಷ್ಟೇ ನಾವು. ಹಾಗಾಗಿ ನಮ್ಮ ಜೀವನ ತುಂಬ ಚೆನ್ನಾಗಿದೆ. ಅಷ್ಟೇ ಅಲ್ಲ, ನಮ್ಮ ಪಾತ್ರವನ್ನು ನಮಗಿಂತ ಹೆಚ್ಚಾಗಿ ಬೇರೆಯವರು ನಿಭಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಅಲ್ವಾ ಭಗವಂತ ಈ ಪಾತ್ರವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಇವತ್ತು ನಾವೆಲ್ಲರೂ ಒಂದು ಸಂಕಲ್ಪ ಮಾಡೋಣ, ಭಗವಂತನಿಗೆ ಒಂದು ಧನ್ಯವಾದ ಹೇಳ್ತಾ, ಭಗವಂತ ನೀನು ಯಾವ ಪಾತ್ರವನ್ನು ನನಗೆ ಕೊಟ್ಟಿದೆಯೋ ಆ ಪಾತ್ರವನ್ನು ಸಂತೋಷವಾಗಿ ನಿಭಾಯಿಸ್ತೀನಿ ಅಂತ. ಏನಂತೀರಾ? ಯೋಚನೆ ಮಾಡಿ. ಹಾಗೆ ಖಂಡಿತವಾಗ್ಲೂ ಭಗವಂತನಿಗೆ ಧನ್ಯವಾದ ಹೇಳೋದು ಮಾತ್ರ ಮರಿಬೇಡಿ. ಯಾಕೆಂದರೆ ನಮ್ಮೆಲ್ಲರ ತಂದೆ ಅವನು. ಏನಂತೀರಾ? Thank you.